ನಮಸ್ಕಾರ ಮನೋಜ್ಞ. ನಮ್ಮ ಕನ್ನಡ ನಾಡು ಕಲೆಗಳ ಬೀಡು. ಇದರ ಇತಿಹಾಸ ತಿಳಿಯೋದೇ ಒಂದು ರೋಚಕ ವಿಷಯ.
ಹೌದು, ನಮ್ಮ ಕನ್ನಡಿಗರಿಗೆಲ್ಲ ನಮ್ಮ ನಾಡಿನ ಇತಿಹಾಸವನ್ನು ತಿಳಿಸೋಣ್ವಾ?
ಖಂಡಿತ ಮನೋಜ್ಞ. ನಮ್ಮ ಕನ್ನಡ ನಾಡನ್ನು ಮೊದಲು ಶಾತವಾಹನರು ಆಳಿದರಾದರೂ ಕನ್ನಡದ ಮೊದಲ ರಾಜಮನೆತನ ಬನವಾಸಿ ಕದಂಬರು ಅಂತ ಹೇಳ್ತೀವಿ. ಏಕೆಂದರೆ ನಾಲ್ಕನೇ ಶತಮಾನದಲ್ಲಿ ಆಳಿದ ಇವರು ಕನ್ನಡವನ್ನು ತಮ್ಮ ಆಡಳಿತ ಭಾಷೆಯಾಗಿ ಉಪಯೋಗಿಸಿದರು. ಬನವಾಸಿ ಕದಂಬರ ಹೆಮ್ಮೆಯ ಪುತ್ರ, ಕನ್ನಡದ ಮೊದಲ ದೊರೆ ಮಯೂರವರ್ಮ ಇವರ ಕಾಲದಲ್ಲಿಯೇ ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನವು ರಚಿಸಲಾಯಿತು.
ಹೌದು, ಅದು ನಮಗೆಲ್ಲ ಗೊತ್ತಿರೋ ವಿಷಯ. ಕದಂಬರು ಆದ್ಮೇಲೆ ಗಂಗರು ಆಳ್ವಿಕೆಗೆ ಬಂದರು. ಇವರು ನಾಲ್ಕನೇ ಶತಮಾನದಿಂದ ಹತ್ತನೇ ಶತಮಾನದವರೆಗೂ ಆಳ್ವಿಕೆ ನಡೆಸಿದರು. ಇವರ ಕಾಲದಲ್ಲೇ ಅಲ್ವಾ ವಿಶ್ವವಿಖ್ಯಾತ ಗೊಮ್ಮಟೇಶ್ವರ ಮೂರ್ತಿ ನಿರ್ಮಾಣವಾಗಿದ್ದು, ಮತ್ತೆ ಗಂಗರ ಮಂತ್ರಿಯಾಗಿದ್ದ ಚಾವುಂಡರಾಯ ಇದನ್ನು ನಿರ್ಮಾಣ ಮಾಡಿಸಿದರು.
ಇನ್ನು ಚಾಲುಕ್ಯರು ದಕ್ಷಿಣ ಭಾರತದಲ್ಲಿ ಬಲಿಷ್ಠ ರಾಜರು ಎಂದು ಹೆಸರಾದವರು. ಚಾಲುಕ್ಯರ ಪ್ರಸಿದ್ಧ ಚಕ್ರವರ್ತಿ ಇಮ್ಮಡಿ ಪುಲಕೇಶಿ ಯಾರಗ್ ತಾನೇ ಗೊತ್ತಿಲ್ಲ?
ಅಷ್ಟೇ ಅಲ್ಲ, ನಮ್ಮ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಪಂಪ, ರನ್ನ ಕವಿಗಳಿಗೆ ಆಶ್ರಯ ನೀಡಿದವರು ಚಾಲುಕ್ಯರೇ ಅಲ್ವಾ?
ಇಂಥ ವಿಷಯ ಹೇಳಿದೆ ಮನೋಜ್ಞ.
ಇಷ್ಟೆಲ್ಲ ಹೇಳಿದ್ಮೇಲೆ ನಮ್ಮ ರಾಷ್ಟ್ರಕೂಟರನ್ನ ಮರೆಯಕ್ಕಾಗುತ್ತಾ? ಕನ್ನಡದ ಮೊದಲ ಕೃತಿ ಕವಿರಾಜ ಮಾರ್ಗಕಾರನಿಗೆ ಆಶ್ರಯ ನೀಡಿದವರು ಇವರೇ ಅಲ್ವಾ? ಮತ್ತೆ ಇವರು ನಿರ್ಮಿಸಿದ ಎಲ್ಲೋರದ ಕೈಲಾಸನಾಥ ದೇವಾಲಯವು ವಿಶ್ವಪ್ರಸಿದ್ಧವಾದದ್ದು. ಇವರ ನಂತರ ಬಂದವರೇ ಹೊಯ್ಸಳರು.
ನಮ್ಮ ನಾಡಿನ ಹೆಮ್ಮೆಯಾದ ಬೇಲೂರು ಹಳೆಬೀಡು ಇವರ ಕೊಡುಗೆಯಾಗಿದೆ. ಇನ್ನು ವಿಜಯನಗರ ಸಾಮ್ರಾಜ್ಯದವರು, ಇವರ ಕಾಲದಲ್ಲಿ ಮುತ್ತು ರತ್ನಗಳು ರಸ್ತೆಯಲ್ಲಿ ಮಾರ್ತಾ ಇದ್ರಂತೆ.
ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ನಮ್ಮ ಮೈಸೂರು ರಾಜನನ್ನ ಮರೆಯಕ್ಕೆ ಸಾಧ್ಯನಾ? ಇವರ ಕೊಡುಗೆಗಳು ನಮ್ಮ ನಾಡಿಗೆ ಸ್ಮರಣೀಯವಾದದ್ದು. ಹಬ್ಬ ಐಸಿರಿ, ನಮ್ಮ ನಾಡಿನ ಬಗ್ಗೆ ಹೇಳ್ತಾ ಹೋದ್ರೆ ಮುಗಿಯದೇ ಇಲ್ಲ.
ನಾನಾಗ್ಲೇ ಹೇಳಿದ್ದೆ, ನಮ್ಮ ಕನ್ನಡ ನಾಡಿನ ಇತಿಹಾಸ ತಿಳಿಯೋದೇ ಒಂದು ರೋಚಕ ಅನುಭವ ಅಂತ. ಇಂಥ ನಾಡಲ್ಲಿ ಹುಟ್ಟಿರೋದೇ ನಮ್ಮ ಪುಣ್ಯ. ಜೈ ಕರ್ನಾಟಕ.
ಧನ್ಯವಾದಗಳು.
ಧನ್ಯವಾದಗಳು.